ಅವುಗಳ ತಿರ್ತುಂದು ಆಗ್ತಿಲ್ಲ. ಈರೊಂಜಿ ಕೊಟ್ಟು ಕೊಟ್ಟ
ಡಾಕ್ಟರ್.
ಶ್ರೀನಿವಾಸ್ ನಾಯಕ್ ಒಳ್ಳೆ ಬನ್ನಿ. ಪ್ರತಿ ನಮಗೆ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಕಳೆದ ಬಾರಿ ಹೇಳಿದ ಹಾಗೆ ನಾವು ಒಬ್ಬರು ಕಾಲು ಇಲ್ಲದವರಿಗೆ ಒಂದು ಕೃತಕ ಕಾಲನ್ನು ಪ್ರೆಸ್ ಕ್ಲಬ್ ವತಿಯಿಂದ ಕೊಡ್ತಾ ಇದ್ದೇವೆ. ಇದು ಎರಡನೇದು ಕೊಡ್ತಾ ಇರೋದು. ಕಳೆದ ಬಾರಿ ಕೊಣಾಜೆ ಅವರಿಗೆ ಒಬ್ಬರಿಗೆ ಕೊಟ್ಟಿದ್ದೆವು. ಮುಂದೆ ಹೀಗೆ ಮಾಡಬೇಕು, ಕೊಡಬೇಕು ಅಂತ ನಮ್ಮದು ಸಂಕಲ್ಪ ಇದೆ. ದೇವರು ನಮಗೆ ಅದರ ಇದು ಕೊಡಲಿ ಅಂತ, ಅದು ಮಾಡುವಂಥ ಶಕ್ತಿ ಕೊಡಲಿ ಅಂತ. ಯಾರ ಶಕ್ತರಿದ್ದಾರೆ ಅವರಿಗೆ ನೆರವಾಗಲಿ. ನಮ್ಮಿಂದ ಸಣ್ಣ ಪ್ರಯೋಜನ ಆಗಿದೆ.
ಅದೇ ರೀತಿ ಅವರು ಕೂಡ ನಾವು ಕೂಡ ಆ ಒಂದು ಅದು ಸಣ್ಣ ಒಂದು
ನೀವು ಒಂದು ನಿರ್ಣಯವನ್ನು ತಗೊಂಡಿದ್ರಿ ಈ ಸಲ, ನಾವು ಪ್ರತಿ ವರ್ಷ ಕೂಡ ಎರಡು ಮಿನಿಮಮ್ ಕೊಡ್ತೇವೆ ಅಂತ. ಬಟ್ ಅದನ್ನು ನಿಮ್ಮ ಮಾತನ್ನು ಉಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಮುಂದೆ ಕೂಡ ನಮ್ಮ ಫಲಾನುಭವಿಗಳಿಗೆ ಏನಾದರೂ ಅಗತ್ಯ ಬಂದಾಗ ನಿಮ್ಮ ಸೇವೆ ಯಾವಾಗಲೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಬಹಳ ಗಂಭೀರವಾಗಿ ತಗೊಂಡು ನೀವು ಇಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಕ್ಲಬ್ಬಿಗೆ ಮತ್ತು ನಮ್ಮ ಲಯನ್ಸ್ ಕ್ಲಬ್ ಲಯನ್ಸ್ ಕಿಂಗ್ ಸರ್ಕಲ್ ವತಿಯಿಂದ ನಿಮಗೆ ಧನ್ಯವಾದಗಳು.
Thank you sir, thank you.
ಬೇರೆ ಕಾರ್ಯಕ್ರಮ ಬಿಸಿ ಇರ್ತಾರೆ. ಮತ್ತೆ ನಾನು ಅವರಿಗೆ ಕಾಲ್ ಮಾಡ್ತೇನೆ. ಅವರು ಹೇಳಿದರು, ಸರ್, ನಾನು ಹೇಳಿದೆ ಅವರಿಗೆ ವ್ಯವಸ್ಥೆ ನೀವು ಮಾಡಿ, ನಾವು ಪ್ರೆಸ್ ಕ್ಲಬ್ನಿಂದ, ಪ್ರೆಸ್ ಕ್ಲಬ್ ನಮ್ಮದು ಏನು ನಮಗೆ ಆರ್ಥಿಕವಾಗಿ ಪ್ರೆಸ್ ಕ್ಲಬ್ನಲ್ಲಿ ಆದಾಯ ಇದೆ, ಅದು ಸಮಾಜದ ಮೂಲಕ ನಮಗೆ ಬರುವಂಥದ್ದು. ಯಾರೋ ಪತ್ರಿಕಾಗೋಷ್ಠಿ ಮಾಡುವ ಸಂಘ ಸಂಸ್ಥೆಗಳು ಒಂದು ನಿರ್ದಿಷ್ಟ ಮೊತ್ತವನ್ನು ಪಾವತಿಸಿ ನಮಗೆ ಇದು ಮಾಡ್ತಾರೆ. ಹಾಗಾಗಿ ಆ ಲಾಭದ ಹಣದ ನಮ್ಮ ಎಲ್ಲ ಖರ್ಚುಗಳನ್ನು ಸ್ವಲ್ಪ ಲಾಭದ ಹಣ ಇದ್ದರೆ ಸಮಾಜಕ್ಕೆ ಪುನಃ ಅದನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ. ಮತ್ತು ನಮಗೆ ಗೊತ್ತಿದೆ, ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಸರ್ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಾವು ಹೇಳಿದ್ದೆವು, ಪ್ರೆಸ್ ಕ್ಲಬ್ನಿಂದ ಸಾಧ್ಯವಾದರೆ ಪ್ರತಿ ವರ್ಷ ಒಂದು ಎರಡು ಕೃತಕ ನಮ್ಮ ವತಿಯಿಂದ ಕೊಡ್ತೇವೆ ಅಂತ. ನಮಗೆ ಅದನ್ನು ಕೊಡುವಂಥ ಒಂದು ಭಾಗ್ಯ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಮಗೂ ನಮ್ಮ ಎಲ್ಲ ಸದಸ್ಯರಿಗೆ ಈ ರೀತಿ ಜನಗಳಿಗೆ ಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ರಾಮ ಸರ್, ನಿಮ್ಮ ಮಾರ್ಗದರ್ಶನ ಬೇಕು ನಮಗೆ. ನಾವು ಏನಾದರೂ ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡಬೇಕಾದ್ರೆ ನಿಮ್ಮ ಸಲಹೆ ಸೂಚನೆಗಳು ಬಂದರೆ ಖಂಡಿತ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತೇವೆ ಅಂತ ಹೇಳುವಂಥ ಒಂದು ಮಾತುಗಳನ್ನು ಹೇಳಿ ಎಲ್ಲರಿಗೂ, ಸುರೇಶ್ ಸರ್ಗೆ, ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ನಾಯ್ಕ ಅವರಿದ್ದಾರೆ, ನನ್ನ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಎಲ್ಲರಿಗೂ ನಮ್ಮ ಸಂಘದ ಎಲ್ಲರೂ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಲಯನ್ಸ್ ಇನ್ಸ್ಟಿಟ್ಯೂಟ್ ಇನ್ನಷ್ಟು ಸೇವೆ ಕೊಡುವಂಥ ಒಂದು ಅವಕಾಶ ನಮಗೆಲ್ಲರಿಗೂ ಹಾರೈಸ್ತೇನೆ. ಪೇಪರ್ ಬೇರೆ ಮಲ್ಪನಾಗ ಕೂಡ ಸರಿಗೆ ಪಂಡದಿತ್ತ ಬೇರೆ ಕಂಡ ಅಗತ್ಯ ಇತ್ತಿನ ಪಲ್ಲೆ ಎಂಕ್ಲು ಕೊರ್ಪ ಅಂದ್.
ಅಂಚಿದೆ.
ಅದು ನಮಗೆ ಅದರ ಡೀಟೇಲ್ಸ್ ಎಷ್ಟು ಕಾಸ್ಟ್.
ಅದು 30,000 ಕಾಸ್ಟ್ ಆಗ್ತದೆ ಅಡ್ವಾನ್ಸ್.
ಇದು ಎಲ್ಲಿಂದ ತರಿಸಿದ್ದು?
ಅಲ್ಲ, ನಾವು ಇಲ್ಲಿ ಅಂದರೆ ಕೆಲವು ಹೆಚ್ಚಿನವೆಲ್ಲ ಪಾರ್ಟ್ಸ್ ತರಿಸಿ ಮೋಲ್ಡೆಲ್ಲ ಇಲ್ಲಿ ರೆಡಿ ಮಾಡಿ ಮಾಡಿ ಟ್ರಯಲ್ ಎಲ್ಲ ಕೊಟ್ಟು ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟ್ ಆದಮೇಲೆ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಮೆಜರ್ಮೆಂಟ್ ಬಂತಲ್ಲ ಸರ್?
ಅರೆ ಅಭ್ಯಾಸ ಉಂಟು. ಕಾಣೊಂದು ಇತ್ತಿರುತ್ತೆ ಅದು. ಮುಂದೆ ಎಂಚ ಉಂಟು? ಎಡ್ಡೆ ಉಂಟು.
ಇದೆಲ್ಲ ತೆಗ್ದಿರ್ತೀರಲ್ಲ ಸರ್?
ಖಾಲಿ ಕಾರ್ಡ್.
ಬಲೆಕ್ಕೆ ಬಲೆ.
ಬೊಕ್ಕದಿಟ್ಟು.
5 ಮಿನಿಟ್ಸ್ ಅವ್ರ ಹತ್ರ ಮಾತಾಡ್ಕೊಂಡು.
ಅವು ಇತ್ತೆ ನೀವು ಮುಟ್ಟಿದ್ದೆ ಸರ್, ಅಂಚೆ ಅವು ಟಕ್ ಟಕ್ ಸೌಂಡ್ ಬರ್ತದೆ ಖಾಲಿ ಕಾರ್ಡ್ ಪುನಃ.